ಬಂದ್ಯಾರ? ತಡಿಯಪ್ಪ. ತಂಗಿ ಕೈ ಕೊಟ್ಟೆನ? ಏ ಸಿದ್ಧ, ಇಲ್ಲಿ ಬಾ ಇಲ್ಲೇ. ಅಲ್ಲಿ ಇಸ್ಕ, ಅಲ್ಲಿ ಅಪ್ಪಂದ ಇಸ್ಕ.
ಬೆಸ್ಟ್ ಕಾಲು ಬಿಟ್ಟು.
ಇಲ್ಲ.
ಹೇಳಿ.
ನಾಲ್ಕ.
ಹಿಂಗೇನು ಹೇಳಿದ್ನ?
ಎದಕ್ಕೆ?
ಏನು ತೊಂಬ ಅಂತ ಹೇಳಿದ್ನ ಫೋನ್ ಹಚ್ಚಿ.
ಏಯ್, ಹೇಳಿ.
ಹಾಂ, ಅಲ್ಲ ರೀ.
ಏನೋ ವಿಚಾರ ಗಿಚಾರ ಅದಾವ, ಬಾಯಿ ಬಂದಿಂದ ಹೋಗುತ್ತೆ.
ಬರೀ ಹಿಂಗ ಮಾತಾಡ್ತೀವಿ.
ಕಟ್ ಮಾಡು. ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ನಾನು ಮಾತಾಡೋಂಥ ಮಾತು ನಮ್ಮ ಯೂಟ್ಯೂಬ್ ಫ್ರೆಂಡ್ಸಿಗಲ್ರಿ. ಕೆಲವು ಮಂದಿ ಅದಾರ ನಮ್ಗೆ ಅನ್ನೋರು. ಅವರು ಅನ್ನಕತ್ತಾರೆ, ಈಗ ಆ ಮಾತಿಗೆ ತಲೆ ಕೆಡ್ಸ್ಕೊಂಡು ನಮ್ಮ ಹೆಣ್ಮಕ್ಳಿಗೆ ಏನೋ ಒಂದಿಟ್ಟು ಏನಾರು ಸಿಗುತ್ತಂತ ತೊಗೊಂಬಂದ್ಬಿಡು, ನಾನು ತೊಗೊಂಡು ಹೋಗ್ಬಿಡ್ತೀನಿ ಅಂತೇಳಿ ನಿರ್ಧಾರ ಮಾಡ್ಯಾರಂತ್ರಿ. ಅದಕ್ಕೆ ಅಂಥದ್ದು ಏನೈತೆ ಅಂತೇಳಿ ವಿಚಾರ ಮಾಡಿದ್ವಿ ಬಂದು.
ಹೆಣ್ಣು ಹಡ್ದಾರ ಐತಲ್ಲ.
ಹೆಣ್ಮಕ್ಳು ಇದ್ದಾರೆ.
ಅಲ್ಲ, ಹೆಣ್ಣು ಹಡ್ದಾರ ಒಂದು ಸಾವ್ಕಾರ ಇರ್ಬೇಕ್ರಿ. ಅದು ಅಷ್ಟ ಅಷ್ಟ ಹೆಣ್ಣು ನಡಿಬೇಕು. ಸಾವ್ಕಾರ ಇದ್ರೆ ಅಷ್ಟ ಹೆಣ್ಣು ನಡಿಬೇಕು, ಬಡವ್ರಿದ್ರೆ ಹೆಣ್ಣು ನಡಿಬಾರ್ದು. ಇದು ನಮ್ಮ ಮನ್ಯಾಗ ನಮ್ಮ ಸಂಬಂಧಿಕರು ನನಗೆ ಕಲ್ಸ ಪಾಠ ರೀ ಫ್ರೆಂಡ್ಸ್. ಇದು ಬೇರೆಯವ್ರದ್ದು ಹೇಳಕತ್ತಿಲ್ರಿ, ನಮ್ಮ ಮನ್ಯಾಂದ ಹೇಳಕತ್ತೀನಿ ನಾನು.
ಹೆಣ್ಮಕ್ಳು ಬಂದು
ನಾವು ಬಡವ್ರದೀವಿ. ನಾವು ಬಡವ್ರದೀವಿ, ನಮ್ಗೆ ಹೆಣ್ಣು ಇರಬಾರ್ದು.
ಹೆಣ್ಮಕ್ಳ ಬಗ್ಗೆ ಮಾತಾಡಬೇಡ ಅಂತ ಯಾವಾಗ ಯಾವಾಗ ಹೇಳಿದ್ನ ಅವ್ರಿಗೆ. ಮತ್ತೆ ಒಳ್ಳೆ ಅದಾಟ ಎಬ್ಸ್ಯಾರ ಅವ್ರು. ಹಾಂ.
ಸುಮ್ಮನೆ ಒಂದಿಟ್ಟು ಏನಾರ ತಂದು ಕೊಟ್ಟು ಬಿಡತ್ತ, ಕುಡ್ದ ಹುಡ್ರನ್ನ ಹೊಕ್ಕಿವಿ. ಆ ಹುಡುಗೊಂದು ಇರಲ್ದಕ್ಕ ಹುಡ್ರನ್ನ ಹೊಕ್ಕಿವಿ.
ಎದ್ರ ಸಲುವಾಗಿ? ಅವ್ರಿಗೆ ಹಂಚಿ ಕೊಡ್ಬೇಕೆ ನೀನು? ಯಾಕೆ ಅವ್ರೇನು ಯಾರೇನು ಕೊಟ್ಟು ಗಿಟ್ಟು ನಡ್ಸಕತ್ತೀರ ನಿನಗೆ? ಏನು ಅವ್ರ ಮನೆಗೆ ಹೋಗಿದ್ದಿ ದಿವಸ ಒಣಕ ಕೊಡ್ರಿ ನನಗೆ ಏನಿಲ್ಲ ಮನೆಗೆ ಅಂತೇಳಿ. ಇವನು ಅವನು ಏಕ ಫೋನ್ ಹಿಡ್ಕೊಂಡು ಆಗಲೇ ಗುಳಿ ಅಂಗಡಿಯಾಗ ಏನು ಸಿಗುತ್ತೆ, ಏನು ಗುಳಿ ಅಂಗಡಿಗೆ ಏನು ಸಿಗುತ್ತೆ ಅಂತ ನಾ ಅಂತೀನಿ. ಗುಳಿ ಅಂಗಡಿ ಗುಳಿ ಸಿಗ್ತಾವೆ, ಮತ್ತೆ ಏನು ಸಿಗ್ತಾವೆ ಅಂತೀನಿ. ಒಳ್ಳೆ ಏ ಗುಳಿಗೆಲ್ಲ ಅದು ಇದನ್ನ ತಗೊಂಬ ಅಂತಾರೆ ಮತ್ತೆ ಒಳ್ಳೆ.
ಜನ್ಮನ ಕಟ್ಟಿಸ್ದಂಗ ಆಗ್ಬಿಟ್ಟೈತಿ ನನಗಂತ. ಎಷ್ಟು ಗಟ್ಟಿದಾರೆ ಮಾಡಿದ್ರು ಹೆಣ್ಣುಡ್ರಿಗೆ ಮೊದ್ಲು. ಹೆಣ್ಣುಡ್ರಿಗೆ.
ಏನು ಹೆಣ್ಣು ಹೋಗಿದ್ದಾನ ಅವ್ರ ಮನೆಗೆ ಏನಾರು ಕೊಡ್ರಿ ಅಂತೇಳಿ? ಹಾಂ, ನಮ್ಮ ಮನೆಗೆ ಏನಿಲ್ಲ, ನಮ್ಮ ಅಪ್ಪ ನಮ್ಮವ್ವ ನಮ್ಗೆ ತಂದಾಕಿಲ್ಲ, ನಮ್ಗೆ ತಿನ್ನಕ್ಕಿಲ್ಲ, ಕೊಡ್ರಿ ಅಂತೇಳಿ ಹೋಗಿದ್ರ ನೀವು? ರೀ.
ಇಷ್ಟು ದಿನ ಆ ಹುಡುಗಿದ್ ಬರೋದು ಅಂಗ್ಸಿದ್ರು. ಸುಪ್ರೀ ಈಗ ಅದು ಹೆಂಗ ಒಂದ್ ಸಾಹೇಬ ಹೆಂಗ ಒಂದ್ ತಟ ಹೊಡಿಸಿದ. ನಾಳೆ ಸುಖ ಬೇಸ್ತಾರ ದಿನ ಫಂಕ್ಷನ್ ಐತ್ರಿ. ಫಂಕ್ಷನ್ ದಿನ ಹೆಂಗ ಒಂದ್ ಅದನ್ನ ತಟ ಹೊಡಿಸ್ತಾನ ದೇವ್ರು. ಈ ಮುಂದೆ ಏನೈತೆ ಹೇಳ, ಅವ್ ಎರಡು ಎರಡು ಹುಡುಗ ಲಗ್ನ.
ಲಗ್ನಕ್ಕೆ ಆಗಂಗ ಹಾಕಿರ್ತಾವ, ಯಾರು ಬರ್ಲಿಲ್ಲ ಯಾರು ನಿಂದ್ರಿಲ್ಲ.
ಲಗ್ನ ಹೆಂಗ್ ಮಾಡ್ತಾರ? ಲಗ್ನ ಹೆಂಗ್ ಮಾಡ್ಕೊಂತಿದಿ, ಹೆಂಗ್ ಮಾಡ್ಕೊಂತಿದಿ, ಹೆಂಗ್ ಮಾಡ್ಕೊಂತಿದಿ, ಹೆಂಗ್ ಮಾಡ್ಕೊಂತಿದಿ?
ಹೆಂಗ್ ಮಾಡ್ತಾರ ಲಗ್ನ? ಮತ್ತೆ ಬೇರೆ ಇತ್ತು ಮಾಡೋದು.
ತಾವ್ ಇದ್ದಾರ, ನೀವ್ ಇದ್ದಾರ ಜೋರ್ ಮಾಡ್ಬೋದು. ನಾವ್ ಇಲ್ದಾರ ಸಿಂಪಲ್ ಆಗಾರ ಮಾಡ್ತೀವಲ್ಲ, ಹೋಗ್ಲಿ ಅತ್ತಾಗ.
ದೇವ್ರು ಹೆಂಗೆ ನಡೆಸ್ಕೊಡ್ತಾನ ಹಂಗೆ ಮಾಡ್ಕೊಂಡು ಹೋಗೋದು.
ಈಗ ಅದನ್ನ ಹಿಡಿದ್ರಿ, ಈಗಾಗಲೇ ಅನ್ನಕ್ ಸ್ಟಾರ್ಟ್ ಮಾಡ್ಯಾರ. ಚಲೋ ಮಾಡ್ಯಾರ. ಈಗಾಗಲೇ ಇದನ್ ಬಿಟ್ರಿ ಈಗ ಇದನ್ನ ಕೈನ. ಇಷ್ಟು ದಿನ ಅದಕ್ ಬೆನ್ನ ಹತ್ತಿದ್ರು, ಇಷ್ಟು ದಿನ ಆ ನಮ್ಮನೆ ಅಂದಂದ್ ಅಂದಂದ್ ಅಳಿಸಿದ್ರು. ಏನೋ ಹೋಗ್ಲಪ್ಪ, ಎಲ್ಲದು ಮರ್ತು ಸ್ವಲ್ಪ ಯೂಟ್ಯೂಬ್ ಮಾಡೀನಿ, ಅದು ಸ್ವಲ್ಪ ಬಿಸ್ನೆಸ್ ಮಾಡೀನಿ, ಚಂದಾಗಿ ನಡ್ದೈತಿ, ಮಾಡ್ಕೊಂಡ್ ಹೊಂಟಿವಿ ಅಂತಂದ್ರೆ ಮತ್ತಿದು.
ಅವ್ರಿಗೇನು ತ್ರಾಸ ಆಗತೈತಿ ಅದ್ರಲಿಂತ್ರ? ಹಾಂ.
ನನಗೆ ಬಂದಂಥ ಪರಿಸ್ಥಿತಿ ಯಾವ ಹೆಣ್ಣು ಮಕ್ಳಿಗೆ ಬರಬಾರ್ದು, ಯಾರಿಗೆ ಹೆಣ್ಣು ಹಡ್ದವ್ರಿಗೆ ಬರಬಾರ್ದು ನೋಡು. ಹೆಣ್ಣು ಹಡ್ದಿದಿ, ಹೆಣ್ಣು ಹಡ್ದಿದಿ, ಹೆಣ್ಣು ಹಡ್ದಿದಿ.
ಹೆಣ್ಮಕ್ಳು ತಮ್ಮ ಮನ್ಯಾಗ ಇಲ್ಲ ಅಂತಾರೆ. ಹೆಣ್ಣು ಅವ್ರು ಹಡ್ದಿಲ್ಲ.
ಏನಪ್ಪ, ಯಾರಿಗೆ ಗೊತ್ತು? ಅವ್ರ ಹೆಣ್ಣು ಗಂಡ ಅವ್ರು ಹಡ್ದಿದ್ರು ನನಗೆ ಈ ನಮ್ಮನೆ ಅಂದೊಂದು ಅಂದೊಂದು ಅಳಸ್ತಿದ್ರ ಇಲ್ಲ.
ಹ್ಞೂ, ಹಡ್ದಿಲ್ಲ ಅಂದ್ರೆ ಇನ್ನೊಬ್ರು ಹೆಣ್ಮಕ್ಳಿಗೆ ಅನ್ಬಾರ್ದು ಅದನ್ನ ಮಾತು. ತಮ್ದು ಏನೈತೆ ಆಟ್ ಮಾಡ್ಕೋಬೇಕು. ಅವ್ರು ಏನಾರು ಅಂದಿರ್ತಾರೆ, ನೀನು ಆ ಮಾತಿಗೆ ಹತ್ಕೊಂತ ಕುತ್ಕೊಂಬಿಡೋದು, ಕೂಳು ನೀರು ಬಿಟ್ಟು. ಇಲ್ಲಿ ನಾವೇನೈತೆ ಒಯ್ಕೊಂತ ಹೋಗ್ಬಿಡೋದು.
ಏನಾರ ನಮ್ಮ ಮನೆ ಮಾಡೋದು ಬರಲಿ, ಮೊದ್ಲು ನನ್ನ ಅಳ್ಸೋದು, ಮೊದ್ಲು ನನ್ನ ಅಳ್ಸೋದು. ಅವ್ರ ಮನ್ಯಾಗ ಏನಾರ ಇರಲ್ದಕ್ಕ ಅವ್ರು ಕರೆಯೋದ ಬೇಡ, ಹೋಗಿ ಹೋಗಿ ನಿಂತೆಲ್ಲ ಮಾಡಿ ಬರ್ತನ.
ಎದಕ್ಕೆ ಅಳ್ತೀನಿ ನೀನು?
ಅವ್ರು ಕರೆದ್ರಗಲ್ಲ ಅನ್ನ ಮತ್ತೆ ಹೋದ್ರ ನಾ ಮನ್ತನ ಹೋದ್ರ ನನಗೆ ಮರ್ಯಾದೆ ಕೊಟ್ರಾಗಲ್ಲ, ಹಂಗೈತರ ಮಾಡ್ತಾರ್ತಾವ. ನಾನು ಅಂಥದ್ದು ಇರ್ಲಿ ಬಿಡು, ಯಾಕಿರಲ್ದಕ್ಕ ಇರಲಿ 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 ಅಂತ ನುಂಗಿ ಅಷ್ಟು ಅದು ಮುಗಿಯತನ ಅವ್ರು ಚಂಡ ಹಿಡಿದು ಹೊರಗೆ ದಬ್ಬತನ ಅವ್ರ ಮನ್ಯಾಗ ಮಾಡಿ ಬರ್ತನ. ನಮ್ಮ ಮನ್ಯಾಗ ನಂದು ನನ್ನ ಮಕ್ಳದ್ದು ಮಾಡೋದು ಬಂತಂದ್ರೆ ಈ ನಮ್ಮನೆ ಅಳ್ಸಕ್ಕೆ ಹಚ್ಬಿಡ್ತಾರೆ ನನ್ನ.
ನೀನು ಮಾಡ್ತಿದ್ಯಲ್ಲ, ಅವ್ರು ಅಂದಿದ್ದ ಮನ್ಸಿಗೆ ಹಚ್ಕೊಂಡು ಹತ್ಕೊಂತ ಕುಂದಿರ್ತಲ್ಲ, ಸೋಡ್ಲಿ ಸಿಕ್ಬಿಡತ್ತೆ ಅವ್ರಿಗೆ.
ಅಲ್ಲ ರೀ, ಹೆಣ್ಣು ತನ ಮಾಡಿದ್ರೆ, ಹೆಣ್ಣು ತನ ಮಾತಾಡಿದ್ರೆ ಯಾರ ಮನ್ಸಿಗೆ ಹೆಚ್ಕೊಂತಾರಿಲ್ಲ, ನೀನೇ ಹೇಳ್ಬಿಡಗರ.
ಮಾತಾಡ್ಬೇಕು.
ಹಾಂ,
ಎಲ್ಲರ ಮನ್ಯಾಗ ಇದ್ದಂಗೆ ನಮ್ಮ ಮನ್ಯಾಗ ಅದಾವ ಹೆಣ್ಮಕ್ಳು, ಅವ್ರಿಗೆ ಅನ್ಬಾಡ್ರಿ ಅಂತ ಹೇಳ್ಬೇಕು. ಹಚ್ಕೊಂತ ಕುಂತ್ರ ಅವ್ರು ಮಾತು.
ಎಲ್ಲರೂ ಎಲ್ಲರ ಕೈಯಾಗ ಅಡ್ಡ ತಂದೆ ಎಲ್ಲರ ಮನ್ಯಾಗ ಅಂತಂದ್ರ ಅವರು ಸಾವ್ಕಾರ ಇರ್ತಾರಂತ, ಹುಡ್ಕಾಡ್ಕೊಂಡ್ ಹೋಗಿ ಲಗ್ನ ಆಕಾರ ಅಂತ.
ಹ್ಞೂ ಹ್ಞೂ
ನಾವು ಬಡ್ರದೀವಂತ, ನಮಗೆ ನಮ್ಮ ಮಕ್ಳಿಗೆ ಯಾವ ಬರಗಲ್ಲ ಅಂತ.
ಹ್ಞೂ ಬರೋದ ಬೇಡ ಆತಾಳ ಏನು ಅವ್ರು ದುಡ್ಕೊಂತ ತಿನ್ನೋಳ್ರಕ್ಕ ಅವ್ರ ತಮ್ಮನ ಕೂಡ.
ಅದಷ್ಟು ಇವ್ರಿಗೆ ಯಾಕಂತ,
ಎದ್ರ ಸಲುವಾಗಿ ಮಾತಾಡ್ಬೇಕು ಅದನ್ನ?
ಅದಷ್ಟು ಇವ್ರಿಗೆ ಯಾಕೆ ಟೆನ್ಷನ್?
ಅವ್ರ ಲಗ್ನ ಆಗಲಿ ಬಿಡ್ಲಿ, ಅದು ಎದಕ್ಕೆ ಬೇಕೈತೆ ಅವ್ರಿಗೆ ತಮಗೆ?
ಟೆನ್ಷನ್ ಯಾಕೆ ಇವ್ರಿಗೆ? ತಮ್ದು ಏಟೈತೆ ಅಟ್ ನೋಡ್ಕೊಂಡು ಆರಾಮಾಗಿ ತಮ್ಮ ತಮ್ಮ ಪೂರ್ತಿ ತಾವು ಇದ್ದು ಬಿಡ್ಬೇಕು. ಇನ್ನೂ ಸಾಕಾಗಿಲ್ಲ ಇವ್ರಿಗೆ. ಅಳಿ ಚಳಿ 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 ಏನು ಮಾಡ್ಬೇಕಂತ ಮಾಡ್ರಿ ಅದಾರ ಹೋಲತ್ತಾಗ.
ನೀನು ಅಳ್ತಿದ್ದಿ, ಅಳಸ್ತಾರ ಅವ್ರು. ನೀನು ಹಂಗಾದಿ ಮತ್ತೆ. ನೀನು ಕೂಡ ಯಾರು ಫೋನ್ಯಾಗ ಮಾತಾಡ್ತಿರ್ತಾರ ನೋಡು, ಅವ್ರಿಗೆ ಹೇಳ್ಬೇಕು. ಆದಂಗೆ ಹಾಕಿರ್ತಾವ, ನೀನು ಅದನ್ನ ಆಗ್ಲೆಲ್ಲ ನಾನು ಮುಂದೆ ಹೇಳ್ಬೇಡ, ದೇವ್ರು ಅದಾನ ಮುಂದೆ, ಇನ್ನೂ ಈಗಲಿಲ್ಲ ಅವ್ರ ಲಗ್ನ, ಇನ್ನೂ ಭಾಳ ದಿವಸ ಐತೆ, ಅವಾಗ ನೋಡಕ್ಕೆ ಬರ್ತಾ ಅಂತ ಹೇಳ್ಬೇಕು.
ಈಗ ಈಗ್ಲಿದ್ದ ಇವತ್ತು ಈಗ ಈಗ ಅದು ಮುಗೀತೆ, ಈಗ ಈಗ ಚಲೋ, ಈಗ ಲಗ್ನದ ಚಲೋ ಅನ್ನಾಕ ಇತ್ತಲ್ಲಿದ್ದ ಇತ್ತ ಚಲೋ.
ಹ್ಞೂ
ಈಗ ಸೋಮಿದು ಸುಪ್ರಿದು ಲಗ್ನ ಆಗತನ ಅಂತಾರೆ ಅವರು ಅಂತಾರೆ.
ಹ್ಞೂ ಅಂದಾಳ ಇನ್ನೊಂದ್ಸಲ. ಇಲ್ಲ ನಮ್ಮ ಮನೆಗೆ ಬಂದು ಅನ್ಬೇಕು ಅವರು, ಇಲ್ಕಂದ್ರೆ ನಾವು ಅಲ್ಲಿ ಹೋದಾಗ ನಮ್ಮ ಮುಂದೆ ಅನ್ಬೇಕು. ಇದು ಫೋನ್ಯಾಗ ಮಾತಾಡಿ ನೀನು ಹತ್ಕೊಂತ ಕುಂದ್ರೋದು ಉಪಯೋಗ ಇಲ್ಲದ. ಏ ನೀನು ಬಿಡ, ನಿನಗೆ ಯಾರು ಹೇಳ್ತಾರೆ? ಎಷ್ಟು ಸಲ ಹೇಳಿದ್ರೆ ನಾನು ನಿನ್ನ ಚಾಳಿನ ಬಿಡೋದಿಲ್ಲ ನೀನು.
ಇಲ್ಲ, ಅವ್ರು ನಾನು ಹೋಗತನ ಕೈ ಬಿಡಕ್ಕಿಲ್ಲ ಅವರು.
ನೀನು ಹೋದ್ರೆ ನೀ ಅವ್ರಿಗೇನು ಕಷ್ಟ ಐತೆ?
ನಾನು ಹೋಗತನ ಮಾತ್ರ ಇದಕ್ಕೊಂದು ಇದನ್ನ ಇಲ್ಲ, ಇದಕ್ಕೊಂದು ಪರಿಹಾರನ ಇಲ್ಲ. ನಾನು ಹೋಗತನ ಅವ್ರ ಕೈ ಬಿಡಾಕಲ್ಲ.
ಅಲ್ಲ, ನೀನು ಹೋದ್ರೆ ಅವ್ರಿಗೇನು ಕಷ್ಟ ಐತೇನು? ಹಾಂ.
ಅವ್ರಿಗೇನು ಕಷ್ಟ ಇಲ್ಲ, ನನ್ನ ಮಕ್ಳಿಗೆ ಇದಾಗತ್ತೆ.
ಹ್ಞೂ, ಮತ್ತೆ ಹೋದ್ರೆ ಹೋಗ್ಯಾಳ ಬಿಡ ಅಂತಾರೆ ಅವರು. ನೋಡ್ರಿ ಫ್ರೆಂಡ್ಸ್, ಆಗಲೇ ಮಾತಾಡಕತ್ತಿದ್ವಿ, ಕರೆಂಟ್ ಹೋಗ್ಬಿಡ್ತಿ. ಖಾಲಿ ಕುಂದ್ರದೇನು ಅಂತೇಳಿ ಗುಳಿಗೆ ತೊಗೊಂಬರಕ್ಕೆ ಹೋಗಿದ್ವಿ. ಈಗಾಗಲೇ ಮುಂಜಾನೆ ಹತ್ತು ಹತ್ತು ತಲೆನೋವು ಚಾಲೂ ಆಗೈತೆ ಅಂದ್ರೆ ಈಗ ಆಕಿಗೆ ತಲೆನೋವು ನೆಗಡಿ ಚಾಲೂ ಆಗೈತೆ. ಮತ್ತು ಈಗ ರಾತ್ರಿ ಚಾಲೂ ಮಾಡ್ತಾಳೆ ಗೋಳಾಡಕ್ಕೆ. ಅದಕ್ಕೆ ಈ ಗುಳಿಗೆ ತೊಗೊಂಬಂದು ಕೊಟ್ಟೆ ನೋಡ್ರಿ ಈಗ.
ಗುಳಿಗೆ ವಿಕ್ಸ್ ಪೇಪರ್ ತಂದಾರ ನೋಡ್ರಿ.
ಹ್ಞೂ ನೋಡಿರಿ, ನಮ್ಮ ಬಗ್ಗೆ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ನಮ್ಮ ಪಾಡಿಗೆ ನಮ್ಮನ್ನ ಇರಕ್ಕೆ ಬಿಡ್ರಿ. ನೀವು ನಿಮ್ಮ ಪಾಡಿಗೆ ನೀವು ಆರಾಮಾಗಿರ್ರಿ. ನಮ್ಗೆ ಗೊತ್ತೈತಿ ನಾವು ಹೆಂಗೆ ಮಾಡ್ಬೇಕು ಹೆಂಗೆ ಬಿಡ್ಬೇಕು ಅನ್ನೋದು. ನಾವು ಸ್ವಲ್ಪ ಸಣ್ಣದಾಗರ್ಲಕ್ಕ ನಮ್ಮ ತಾಯಿ ಕೇಟೈತೆ ಅಟ್ರ ತಾಯಿ ನಾವು ಸಣ್ಣದಾಗರ್ಲಕ್ಕ ಫಂಕ್ಷನ್ ಮಾಡ್ಕೊಂತೀವಿ. ನಮ್ಮ ಬಗ್ಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ, ಯಾರು ಅವಶ್ಯಕತೆ ಇಲ್ಲ. ನಾನು ಹೇಳಿದ್ರೆ ನಮ್ಮ ಯೂಟ್ಯೂಬ್ ಫ್ರೆಂಡ್ ಸಿಗಲ್ರಿ.
ನಾವು ಎಷ್ಟಾಗಲ್ದಕ್ಕ ಸಣ್ಣದಾಗಲ್ದಕ್ಕ ನಮ್ಮ ಇದು ನಡ್ಬೇಕು.
ಹ್ಞೂ
ಯಾರು ಏನೋ ತಲೆ ಕೆಡ್ಸ್ಕೊಳೋ ಅವಶ್ಯಕತೆ ಇಲ್ಲ.
ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ.
ಹೋಗಕ್ಕೆ ಹೋಗ್ಬೇಡ್ರಿ. ಯಾಕೆ ಸುಮ್ಮನೆ ತಲೆ ಕೆಡ್ಸ್ಕೊಂಡು ಅಷ್ಟೆಲ್ಲ? ನಾನು ಹೋಗಿ ಒಂದು ಸ್ವಲ್ಪ ಗುಳಿಗೆ ತಂದಾರೆ ನಿಮ್ಮ ಯಜಮಾನ್ರು. ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು, ನಮ್ಗೆ ಎಷ್ಟು ದೇವರು ಸಾಯಿಬಾಬಾ ಕೊಟ್ಟ ನಾವು ಅಷ್ಟಾಗಿ ಸಿಂಪಲ್ಲಾಗಿ ನಮ್ಮ ಫಂಕ್ಷನ್ ಮಾಡ್ತೀವಿ ರೀ. ಹೆಂಗೆ ಮಾಡ್ತಾರ?
ನಮ್ಮ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಹೆಂಗೆ ಮಾಡ್ತಾರೆ, ಹೆಂಗೆ ಬಿಡ್ತಾರೆ, ಆಗಂಗೆ ಹಾಕಿರ್ತಾವು.
ನಾಳೆ ಲಗ್ನ ಹೆಂಗೆ ಮಾಡ್ತಾರ? ಈಗ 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 ಈ ಸುಪ್ರೀದಂದ್ರ ಹೆಂಗೆ ಮಾಡ್ತಾರೆ ಇದನ್ನಂತ. ಇದು ಏನೋ ಒಂದು ಸಾಯಿಬಾಬಾ ನಡೆಸ್ಕೊಟ್ಟ ತಟ ಅದ್ವಿ. ಈ ಮತ್ತೆ ಮುಂದಲ್ದನ್ನಕತ್ಯಾರ.
ಈಗ ಯಾವಾಗ ಮುಂದಿಲ್ದಿಲ್ಲ ಹಿಂದಿಲ್ದಿಲ್ಲ ಏನು ಮಾತಾಡಂಗಿಲ್ಲ ಇನ್ ಮ್ಯಾಕ. ನಾ ಹೇಳೋದು ಪೂರ್ತಿ ಕರೆಕ್ಟಾಗಿ ತಿಳ್ಕರೆ. ಏನೋ ಅವ್ರ ಹೆಣ್ಮಕ್ಳ ಬಗ್ಗೆ ಏನೋ ಮಾತಾಡಂಗಿಲ್ಲ. ಮಾತಾಡಿದ್ರೆ ಮುಂದೆ ಬೇರೆ ಆಗತ್ತದ ಮಾತು. ಯಾಕೆ ಅವ್ರಿಗೆ ಏನು ಕೊಟ್ಟಿಗಿಟ್ಟು ನಡ್ಸಕತ್ತೀರಿ ನೀವು? ಹಾಂ, ಏನು ದಿವಸ ಒಂದು ನಿಮ್ಮ ಮನೆ ಬಾಗಿಲು ಬಂದು ನಿಂದಿರ್ತಾರೆ ಅವರು? ಸುಮ್ಮನೆ ತೆಗಲ್ಲ, ಸುಮ್ಮನೆ ತೆಗಲ್ಲ, ಮತ್ತು ನೀವು ಜಾಸ್ತಿ ಮಾಡಕತ್ತೀರಿ ಇದನ್ನ. ಲಗ್ನ ಹೆಂಗೆ ಮಾಡ್ಕೊಂತಾರೆ, ಅದನ್ನ ಹೆಂಗೆ ಮಾಡ್ಕೊಂತಾರೆ ನೋಡಿ, ನಿಂತ್ಕೊಂಡು ಹೆಂಗೆ ಮಾಡ್ತಾರೆ ಹೆಂಗಿಲ್ಲ ಅನ್ನೋದು.
ಒಂದು ವೇಳೆ ನೀವು ಯಾರು ಬರಗಿಲ್ಲ, ಇವಕ್ಕೆ ಎರಡು ಗಂಡ ಹೆಂಡ್ತಿಗೆ ಯಾರು ಇಲ್ಲಿ ಇವಕ್ಕೆ ದಿಕ್ಕಂತ ನೀವು ಅನ್ಬೋದು. ಸಾಯಿಬಾಬಾ ಬರ್ತಾನ, ಯಾರ ರೂಪದಾಗಾರ ಬರ್ತಾನ. ಈಗ ಆಗಲೇ ಬಂದ ಬಿಟ್ಟಾನ. ಸಾಯಿಬಾಬಾ ಬಂದು ಇದನ್ನೆಲ್ಲ ನಡ್ಸಕತ್ತೇನ, ಹೆಂಗೆ ನಡ್ಸಕತ್ತೇನೋ ಗೊತ್ತಿಲ್ಲ. ಹೋಟ್ಲು ಬಿಸ್ನೆಸ್ ಮಾಡಿದೆ, ಅದನ್ನ ಹೆಂಗೆ ನಡ್ಸಕತ್ತೇನೋ ಗೊತ್ತಿಲ್ಲ. ಇವತ್ತು ಅದನ್ನ ಒಂದು ಸ್ಟೇಜಿಗೆ ತಂದು ನಿಂದ್ರಿಸಿದ. ಅದ್ರಲ್ಲಿಂದ ನನಗೆ ಒಳ್ಳೇದಾಗಕತ್ತೈತಿ.
ಹೆಂಗೆ ನಡೀತಿರ್ತಾವು.
ಒಬ್ರು ಸಿಸ್ಟರ್ ಹೇಳಿದ್ರು ನನಗೆ, ಧಾರವಾಡದವ್ರು ಓಪ್ಲಿಂಗಿಗೆ ಹೋಗಿದ್ವಲ್ಲ ಪದ್ಮ ಸಿಸ್ಟರ್, ಸಿಸ್ಟರ್ ನೀವು ಏನು ಇಲ್ಲ ಅಂತ ಅನ್ಬೇಡ್ರಿ, ಕಣ್ಣೀರು ಹಾಕ್ಬೇಡ್ರಿ, ಐತಪ್ಪ ನನಗೆಲ್ಲ ಕೊಟ್ಟೆಪ್ಪ ನೀನು ಸಾಯಿಬಾಬಾ ಅಂತ ಬೇಡ್ಕೊಂತೋರಿ. ಬಾಬಾ ನಿಮಗೆಲ್ಲ ಕೊಟ್ಟ ಕೊಡ್ತಾನ, ಇಲ್ಲ ಇಲ್ಲ ಅಂತ ಕಣ್ಣೀರು ಹಾಕ್ಬೇಡ್ರಿ ಅಂದ್ರೆ. ಸಿಸ್ಟರ್ ನೀವು ಹೇಳಿದ್ ಕರೆಕ್ಟ್, ಈ ವಿಡಿಯೋ ನೋಡಕತ್ತಿದ್ರ ನೀವು ಹೇಳಿದ್ ಕರೆಕ್ಟ್ ಐತ್ರಿ. ಅವತ್ತಿನ್ಲಿದ್ದ ಇವತ್ತಿನವರೆಗೂ ನಾನು ಮುಂಜಾನೆ ಅದನ್ನ ಬೇಡ್ಕೊಂತ ಮಲ್ಲ ನೀನ ತಗೋಗು, ಅದನ್ನ ಬೇಡ್ಕೊನಕತ್ತೀನಿ ರೀ ನಾನು. ಅವ್ರು ಹೆಂಗೆ ಹೇಳಿದ್ರು ಹಂಗೆ ಬೇಡ್ಕೊನಕತ್ತೀನಿ. ನಾಳೆ ನನ್ನ ಮಕ್ಳದ್ದು ಅಂತೀರಲ್ಲ, ಬಾಬಾನ ಬರ್ತಾನ, ಬರಬೇಕು ಬಾಬಾ, ನಾನು ಹೇಳ್ಬಿಟ್ಟಿನಿ. ನಾನು ಹುಡುಗಿದಾದ್ರೆ ಪ್ರತಿದಿನ ಅವ್ರ ಒಂದು ಸರ್ತಿಗೊಮ್ಮೆ ನಾನು ಅದನ್ನ ಬೇಡ್ಕೊಂತಿದ್ನೆ, ಬಾಬಾ ಬಾಬಾ ನೀನು ಏನು ಮಾಡ್ತೆ ಗೊತ್ತಿಲ್ಲ, ನೀನು ಬೆನ್ನಿಗೆ ಬಿದ್ದೀನಿ, ನನಗೆ ಈ ಥರ ಅನ್ನಕತ್ತಾರ, ನನಗೆ ಈ ಥರ ಅಷ್ಟು ಟಾರ್ಚರ್ ಕೊಡಕತ್ತಾರ, ನೀನು ಏನು ಮಾಡ್ತೆ ಗೊತ್ತಿಲ್ಲ, ನನ್ನ ಮಗಳದ್ ನೀ ತಟಾಸ್ಬೇಕು.
ಪ್ರತಿಯೊಂದನ್ನು ಬಾಬಾನ ಬೇಡ್ಕೊಂತ ನಾ ಬಂದೀನಿ. ನನಗೆ ಯಾವಾಗ ನನಗೆ ಗಂಡು ಹುಡುಗನ ಎರಡು ಹೆಣ್ಣು ಅದವು, ನಿನಗೆ ಗಂಡಿಲ್ಲ ಅನ್ನಕತ್ತಿದ್ರು. ಅದನ್ನು ಬಿಟ್ಟಿಲ್ರಿ ಫ್ರೆಂಡ್ಸ. ನಿನಗೆ ಎರಡು ಹೆಣ್ಣು ಅದಾವು ಗಂಡಿಲ್ಲ, ಎರಡು ಹೆಣ್ಣು ಅದಾವು ಗಂಡಿಲ್ಲ. ನನ್ನ ಮಗನ ಹೊಟ್ಟಿಲ್ಲ ನಾನು ನಮ್ಮ ಸಿದ್ದನ್ನ ಬಾಬಾನ ಬೇಡಿಕೆಂದೆ, ನನಗೆ ಗಂಡು ಬೇಕು, ನೀನು ಏನು ಮಾಡ್ತೀವಿ ಗೊತ್ತಿಲ್ಲ ನನಗೆ ಈ ಥರ ಅನ್ನಕತ್ಯಾರ. ಬಂಗಾರದಂತ ಗಂಡು ಕೊಟ್ಟ. ನಮ್ಮ ಯಜಮಾನ್ರು ಭಾಳ ಕಷ್ಟದಾಗಿದ್ರು ಫ್ರೆಂಡ್ಸ, ನಮ್ಮ ಸೊಮ್ಮೆಂದು ಫಂಕ್ಷನ್ ಇದ್ದಾಗ. ಅದು ನೀನು ಹೆಂಗೆ ಮಾಡ್ತೀವಿ ಗೊತ್ತಿಲ್ಲ, ಅದನ್ನ ತಟ ಹೊಡಿಸು, ನನ್ನ ಗಂಡ ಚಲೋ ಆಗ್ಬೇಕು ನನಗೆ. ನನ್ನ ಗಂಡ ಈಗ ಎಲ್ಲರೂ ಬಾಯಿ ಮ್ಯಾಗ ಬಡೆ ಬಳೆ ಮಾಡ್ಕೊಂಡ್ ತಿನ್ನಕತ್ತೇನ, ಮತ್ತೆ ಅವ್ರಿಗೆ ನೋಡೋದಾಗವಲ್ತ್ರಿ. ನಾನು ಹುಡುಗಿದನ್ನ ಅದನ್ನ ಬೇಡ್ಕೊಂಡ, ನನ್ನ ಮಗಳ ತಟ ಹೊಡಿಸಿದ, ನನ್ನ ಬಿಸ್ನೆಸ್ ತಟ ಹೊಡಿಸಿದ, ನನ್ನ ಯೂಟ್ಯೂಬ್ ತಟ ಹೊಡಿಸಿದ. ನನ್ನಿಂದ ಸಾಯಿಬಾಬಾ ಅದನ್ರಿ. ನೀವು ಬೇಕಾ, ನೀವು ಏನು ಮಾತಾಡಿದ್ರು
ನಿನಗೆ ನಿನಗೆ ಅರಿವು ಇರ್ಬೇಕಲ್ಲ.
ನೀ ಹಬ್ಬ ಅಂದ್ರೆ ಏನ್ ಮಾಡ್ತೀರಿ? ನನ್ನ ಕಣ್ಣೀರು ಹಾಕಿಸ್ತೀರ? ನಾನು ಅಳತ್ ನಾನು ನಿಮ್
ಎಷ್ಟು
ನಾನು ಅಳೋದು ಇದು ಫಸ್ಟ್ ಟೈಮ್ ಅಲ್ಲಲ್ಲ. ಇದ್ರಂಗೆ ರಗ್ಗುಡ್ ಅಳಿಸ್ಬಿಟ್ಟಿರಿ ನೀವು. ನಾನು ಗಟ್ಟಿಯಾಗೇ ಬಿಟ್ಟಿನಿ ಅಳಾಕ. ನಾನು ಹೇಳೋದಷ್ಟು ಇಷ್ಟ ನಿಮ್ಗೆ. ನನಗೆ ಮಾತಾಡ್ತೀರೇ ಮಾತಾಡ್ರಿ, ನನ್ನ ಗಂಡಗೆ ಮಾತಾಡ್ತೀರೇ ಮಾತಾಡ್ರಿ, ನನ್ನ ಮಗ್ ಮಾತಾಡ್ತೀರೇ ಮಾತಾಡ್ರಿ, ನಮ್ಮ ಹೆಣ್ಮಕ್ಳ ಬಗ್ಗೆ ಮಾತಾಡ್ಬೇಡ್ರಿ. ಮೇನ್ ಪಾಯಿಂಟ್ ಈಗ ಹೆಣ್ಮಕ್ಳಿಗೆ ಮೊದಲು ಸ್ನಾನ ಏನು ಸಾರಿ ನನಗೆ ಹೇಳಕ್ ಬರಲ್ರಿ, ನನ್ನ ಮಗಳು ಹೇಳ್ತಾಳೆ. ಹೆಣ್ಮಕ್ಳಿಗೆ ಇಷ್ಟು ಇದೈತಂತ, ಏನೈತಮ್ಮ?
ಮೊದಲನೇ ಸ್ಥಾನ.
ಹ್ಞೂ ಐತಂತ. ಮೇನ್ ಈಗ ಹೆಣ್ಮಕ್ಳದ ನಡಿತೈತಿ ಅಂತ. ಅಂತ ಹೆಣ್ಮಕ್ಳಿಗೆ ನೀವೇನಾರು ಈ ಥರ ಬೆನ್ನತ್ತಿದ್ರಿ ಅಂತಂದ್ರೆ ಮುಂದೆ ಬರೋದು ಕಷ್ಟ, ನೀವೇ ಎದುರಿಸ್ಬೇಕಾಗತ್ತ. ಬೇಡ್ರಿ, ನಮ್ಗೇನು ಬೇಕಾಗಿಲ್ಲ, ಸಾವ್ಕಾರಕ್ಕೆ ಬೇಕಾಗಿಲ್ಲ. ಇಷ್ಟು ಕೊಟ್ಟನ ದೇವ್ರು, ಸಾಯಿಬಾಬಾ ಇಷ್ಟು ಕೊಟ್ಟನ ಸಾಕು.
ಸಾಕು, ನಮ್ಮ ಬಾಡಿಗೆ ನಾವು ದುಡ್ಕೊಂಡ್ ತಿನ್ಕೊಂತ ಹೊಂತೀವಲ್ಲ.
ಒಟ್ಟಿಗೆ ಬಟ್ಟಿಗೆ ಅರ್ಧ ಮಾಡಿಲ್ಲ ನಮಗ.
ಹ್ಞೂ, ನಿಮಗೆ ಏನು ತೊಂದರೆ ಕೊಟ್ಟೈತಿ ಈಗ?
ನೀವು ಕಾರ್ನ್ಯಾಗ ಬಂಗ್ಲ್ಯಾಗ ದೊಡ್ಡ ದೊಡ್ಡ ಬಂಗ್ಲಿ ಕಟ್ಟಿರಿ, ದೊಡ್ಡ ದೊಡ್ಡ ಕಾರ್ ತೊಗೊಂದಿರಿ, ಅದ್ರಾಗ ಅಡ್ಡಾಡ್ರಿ. ನಾನೇ ನಿಮ್ಗೆ ಅಡ್ಡಾಗಿನ?
ಹಾಂ, ಕೇಳಕ್ಕೆ ಬಂದೀವಿ ನಿಮ್ಗೇನ್ರ?
ನಾನೇ ನಿಮ್ಮ ಮನೆ ಬಾಗ್ಲಿಗೆ ಬಂದಿನ?
ಇದ ಫಸ್ಟ್, ಇದ ಲಾಸ್ಟ್. ಇನ್ನೂ ಒಂದು ಸಲ ಮಾತಾಡಿದ್ರೆ ತಿಪ್ಪಲಾಗುತ್ತೆ ನೋಡು. ಇದು ಮಾತು ಯಾರು ಮಾತಾಡಂಗಿಲ್ಲ. ಇಲ್ಲ, ನಿಮ್ಮ ಮನೆ ಬಾಗಿಲಿಗೆ ಬಂದು ನಿಂತ್ಕೊಂಡಾರ ಅಂದ್ರೆ ಮಾತಾಡ್ರಿ, ಅದಕ್ಕೆ ಒಪ್ಕೊಂತೀವಿ ನಾವು.
ನಾಳೆ ಒಂದು ದಿವ್ಸ ಬಿಟ್ಟು ನಾಡ್ದು ಐತ್ರಿ ಫಂಕ್ಷನ್ ನಮ್ಮ ಮನ್ಯಾಗ. ಇದು ಅದು ಹೆಂಗೆ ಹೇಳ್ಬೇಕ ನಾವು ಗೊತ್ತಾಗಲ್ತ್ರಿ. ಒಳ್ಳೆ ಮಳೆ ಆ ಮಾತು ಮಾತಾಡ್ತಾರಂತ ನಿಮ್ಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಥರದ್ದು ವೀಡಿಯೋ ಹಾಕಬೇಡ ಅಂತಾರೆ ನಮ್ಮ ಸಬ್ಸ್ಕ್ರೈಬರ್ಸ್.
ಹ್ಞೂ.
ಅಕ್ಕರ ನೀವು ಈ ಥರ ವೀಡಿಯೋನ ಹಾಕ್ಬೇಡ್ರಿ ಸಿಸ್ಟರ್, ನೀವು ಒಟ್ಟು ಅವ್ರ ತಲೆಗೆ ಹಚ್ಕೊಳಕ್ ಹೋಗ್ಬೇಡ್ರಿ.
ಫೋನ್ ಹಚ್ಚಿ ಬೇಕಾರ ಅವರು.
ಹಾಂ, ಎಲ್ಲರೂ ಅಷ್ಟು ಚಂದ ಚಂದ ಕಮೆಂಟ್ ಮಾಡ್ತಾರೆ, ಎಷ್ಟು ಚಂದ ಹೇಳ್ತಾರ್ರಿ ನನಗೆ. ಈ ಥರದ್ದು ವೀಡಿಯೋ ಮಾಡೋಕೆ ಹೋಗ್ಬೇಡ್ರಿ, ಅವ್ರದ್ದು ಏನೋ ತಲೆಯಾಗ ಹಚ್ಕೊಳ ತಲೆಯಾಗ ಇಟ್ಕೊಳಕ ಹೋಗ್ಬೇಡ್ರಿ ಅವ್ರದ್ದು. ಅವ್ರು ಹಂಗೆ ಅವ್ರು ಆ ಥರ ಮಾತಾಡಕ್ಕಂತನ ಇರ್ತಾರ, ನಮ್ಮನ್ನ ಕಣ್ಣೀರು ಹಾಕ್ಸಕ್ಕಂತನ ಇರ್ತಾರ. ಅವ್ರದ್ದೇನು ಟೆನ್ಷನ್ ತೊಗೋಬೇಡ್ರಿ ನೀವು ಅಂತ ಹೇಳ್ತಾರ ಅವರು.
ನೀ ಕೇಳೋದಿಲ್ಲಲ್ಲ. ಉಣ್ಣಕ್ಕೆ ಏನು ಮಾಡಿರಿ?